ಕೊಪ್ಪಳದಲ್ಲಿ ದುರ್ಘಟನೆ. ಮದುವೆ ಹಬ್ಬಕ್ಕೆ ತೆರಳಬೇಕಿದ್ದ ಯುವಕ ಮಸಣಕ್ಕೆ. ಓವರ್ಟೇಕ್ ಮಾಡಲು ಹೋಗಿ ಬೈಕ್ ಸ್ಕಿಡ್ ಆಗಿ ಬಿದ್ದು ಯುವಕ ಜೀವ ಕಳೆದುಕೊಂಡ ಘಟನೆ ಕೊಪ್ಪಳ ತಾಲೂಕಿನ ಇಂದರ್ಗಿ ತಾಂಡಾ ಬಳಿ ನಡೆದಿದೆ. ಅಪಘಾತದಲ್ಲಿ ಮೃತಪಟ್ಟ ಯುವಕ 23 ವರ್ಷದ ಮದನ್ ಕೊಪ್ಪಳ ತಾಲೂಕಿನ ಆಲಹಳ್ಳಿ ಗ್ರಾಮದ ನಿವಾಸಿ. ಸ್ನೇಹಿತನ ಜೊತೆಗೆ ಮದುವೆಗೆ ತೆರಳುತ್ತಾ ಇದ್ದ ವೇಳೆ ಈ ಅವಘಡ ಸಂಭವಿಸಿದೆ. ಓವರ್ಟೇಕ್ ಮಾಡುವ ಭರದಲ್ಲಿ ಬೈಕ್ ಸ್ಕಿಡ್ ಆಗಿದ್ದು, ಈ ವೇಳೆ ಹಿಂಬದಿಯಿಂದ ಬರ್ತಾ ಇದ್ದ ಟ್ರಕ್ ಮದನ್ ಮೇಲೆ ಹರಿದಿದೆ. ಘಟನಾ ಸ್ಥಳದಲ್ಲಿಯೇ ಮದನ್ ಮೃತಪಟ್ಟಿದ್ರೆ, ಹಿಂಬದಿ ಸವಾರ ಗಂಭೀರವಾಗಿ ಗಾಯಗೊಂಡಿದ್ದಾನೆ. ಈ ಘಟನೆ ಕೊಪ್ಪಳ ತಾಲೂಕಿನ ಮುನಿರಾಬಾದ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಮದುವೆಗೆ ತೆರಳಬೇಕಿದ್ದ ಯುವಕ ಮರಣ ಹೊಂದಿರುವಂಥದ್ದು. ರಿಟೇಕ್. ಈ ಘಟನೆ ಕೊಪ್ಪಳ ತಾಲೂಕಿನ ಮುನಿರಾಬಾದ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಮದುವೆಗೆ ತೆರಳಬೇಕಾಗಿದ್ದ ಯುವಕ ಸಾವನ್ನಪ್ಪಿರೋದು ಸ್ಥಳೀಯರಲ್ಲಿ ಶೋಕ ವ್ಯಕ್ತವಾಗಿದೆ. ಶ್ರೀನಿಧಿ ನ್ಯೂಸ್, ಕೊಪ್ಪಳ.